ವಕ್ಫ್ ಬೋರ್ಡ್ದು ಗಲಾಟೆ ರಾಜ್ಯದ ಉದ್ದಗಲಕ್ಕೂ ಏನು ನಡೀತಾ ಇದೆಯೋ ಆ ವಕ್ಫ್ ಬೋರ್ಡಿಗೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಮೊದಲ ಬಲಿಪಶುವಾಗಿದ್ದು ದತ್ತಾತ್ರೇಯ ಪೀಠ ಮತ್ತು ದತ್ತಾತ್ರೇಯ ದೇವರು. 73, 74ರಲ್ಲಿ ಗೆಜೆಟ್ ಮಾಡಬೇಕಾದ್ರೆ ಮೂಲ ದಾಖಲೆಗಳನ್ನು ಪರಿಶೀಲಿಸದೆ ದತ್ತಾತ್ರೇಯ ಪೀಠವನ್ನು ವಕ್ಫ್ ಬೋರ್ಡಿಗೆ ಸೇರಿಸಿ ಗೆಜೆಟ್ ನೋಟಿಫಿಕೇಷನ್ ಮಾಡಿದ್ದರ ಪರಿಣಾಮ ನಾವು ಅದನ್ನು ಉಳಿಸ್ಕೊಳ್ಳೋದಕ್ಕೆ ಜನಾಂದೋಲನವನ್ನು ಮತ್ತು ನ್ಯಾಯಾಲಯದ ಹೋರಾಟವನ್ನು ಮಾಡಬೇಕಾಯಿತು. ಜನಾಂದೋಲನವು ಸಾಕಷ್ಟು ಪರಿಣಾಮವನ್ನು ಬೀರಿದೆ. ನ್ಯಾಯಾಂಗದ ಹೋರಾಟವೂ ಕೂಡ ನಮಗೆ ಅರ್ಧ ನ್ಯಾಯವನ್ನು ಕೊಟ್ಟಿದೆ. ಪೂರ್ಣ ನ್ಯಾಯಕ್ಕಾಗಿ ನಾವು ಹೋರಾಟವನ್ನು ಮುಂದುವರಿಸ್ತೇವೆ. ಇವತ್ತು ಬಾಂಗ್ಲಾದೇಶದಲ್ಲಿ ಆಗ್ತಿರುವಂಥ ಬೆಳವಣಿಗೆಗಳನ್ನೆಲ್ಲ ಗಮನಿಸಿದಾಗ ಇಸ್ಲಾಂನ DNAನ ನಾವು ಅಂಗೈ ಹುಣ್ಣಿಗೆ ಕನ್ನಡಿ ಹೇಗೆ ಹಿಡಿಬೇಕಾಗಿಲ್ವೋ ಹಾಗೂ ಇಸ್ಲಾಂ ಹೆಸರಿನಲ್ಲಿ ನಡೆದ ಕ್ರೌರ್ಯ, ಇಸ್ಲಾಂ ಹೆಸರಿನಲ್ಲಿ ನಡೆಸಿದಂಥ ನರಮೇಧ, ಇಸ್ಲಾಂ ಹೆಸರಿನಲ್ಲಿ ನಡೆಸಿದಂಥ ಸಂಸ್ಕೃತಿ ನಾಶ, ಇದಕ್ಕೆ ನಾವು ಮತ್ತೆ ಮತ್ತೆ ಸಾಕ್ಷಿಯನ್ನು ಹುಡುಕಬೇಕಾದ ಅವಶ್ಯಕತೆ ಇಲ್ಲ. ಜಗತ್ತಿನ ಉದ್ದಗಲಕ್ಕೆ ಮತಾಂಧತೆ ಮತ್ತು ಕ್ರೌರ್ಯದ ಮೂಲಕವೇ ಮತದ ವಿಸ್ತರಣೆ ಮಾಡಿರ್ತಕ್ಕಂಥದ್ದು ಸರ್ವವೇದ್ಯ. ಹಾಗಾಗಿ ಇದನ್ನು ನಾವು ಅವರನ್ನು ಅವರದೇ ರೀತಿಯಲ್ಲಿ ಎದುರಿಸದೇ ಇದ್ದರೆ ಜಗತ್ತಿನ ಎಲ್ಲ ಸಂಸ್ಕೃತಿಗಳು ನಾಶವಾಗ್ತವೆ, ಸಾವಿರಾರು ವರ್ಷಗಳ ಪರಂಪರೆಗಳು ನಾಶವಾಗ್ತವೆ, ಭಾಷೆ ನಾಶವಾಗತ್ತೆ. ಹಾಗಾಗಿ ಆ ನಾಶವನ್ನು ತಡೆಯೋದಕ್ಕೆ ಇರೋದು ಒಂದೇ ದಾರಿ, ಅವರನ್ನು ಅವರದೇ ರೀತಿಯಲ್ಲಿ ಎದುರಿಸಬೇಕು. ಬಾಂಗ್ಲಾದೇಶದಲ್ಲಿ ನೋಡಿ, ಇವತ್ತದು 90% ಮುಸ್ಲಿಮರು ಅಂತ ಹೇಳ್ತಾ ಇದ್ದಾರೆ. ಕೆಲವು ನೂರು ವರ್ಷಗಳ ಹಿಂದೆ 1% ಮುಸ್ಲಿಮರು ಇರಲಿಲ್ಲ. ಭಾರತ ಏನು ಅಖಂಡ ಭಾರತದಲ್ಲೇ ಮುಸ್ಲಿಮರು ಇರಲಿಲ್ಲ. ಅವರ ಸಂಸ್ಕೃತಿ ನಾಶ ಮತ್ತು ಕಬಳಿಕೆ ಅದು ನಿಲ್ಲುವಂಥದ್ದಲ್ಲ ಅನ್ನೋದನ್ನು ಮನಗಂಡೇಯೇ ಡಾಕ್ಟರ್ BR Ambedkar ಅವರು ಥಾಟ್ಸ್ ಆಫ್ ಪಾಕಿಸ್ತಾನ್ನಲ್ಲಿ ಇಸ್ಲಾಂ ಬಗ್ಗೆ ವಿವರಣೆಯನ್ನು ಕೊಡ್ತಾರೆ. ಹೇಗೆ
ಏನು ಈ ಕರ್ನಾಟಕದಲ್ಲಿ ದೇಶದಲ್ಲೆಲ್ಲ ವಕ್ಫ್ ಆಸ್ತಿ ಒಂದು ಇದು ಇಶ್ಯೂ ಪ್ರಾರಂಭ ಆಗಿದೆ, ವಿವಾದ. ಅದಕ್ಕೆ ಸರ್ ಸೆಂಟ್ರಲ್ ಗೌರ್ಮೆಂಟ್ ಅಮೆಂಡ್ಮೆಂಟ್ ತಂದು ಅದನ್ನು ಸಾಲ್ವ್ ಮಾಡಬೇಕು. 1998ರಲ್ಲಿ ಸುಪ್ರೀಂ ಕೋರ್ಟು ಒಂದು ಆದೇಶನ ಮಾಡಿದೆ. ಅದನ್ನು ಎಲ್ಲವನ್ನೂ ಕೂಡ ವಶಪಡಿಸ್ಕೊಳ್ಬೇಕು ಅಂತ ಆದೇಶ ಮಾಡಿದೆ. ಹೆಂಗಂದರೆ, ಒಂದು ಭೂ ಕಾಯ್ದೆಯಲ್ಲಿ ಏನಾದರೂ ಕೂಡ, ಭೂ ಕಾಯ್ದೆ ಒಳಗೆ ಏನಾದ್ರು ಆ ಆಸ್ತಿ ತಪ್ಪಿ ಹೋಗಿದ್ರು ಕೂಡ ಅಥವಾ ಇನಾಮ್ ಲ್ಯಾಂಡಲ್ಲಿ ಏನಾದ್ರು ತಪ್ಪಿ ಹೋಗಿದ್ರು ಕೂಡ ವಶಪಡಿಸ್ಕೊಳ್ಬೇಕು ಅಂತ ಹೇಳಿದೆ. ಆದರೆ ಸುಪ್ರೀಂ ಕೋರ್ಟ್ ಆದೇಶ ನಾವು ಯಾರೂ ಓದಿಲ್ಲ. ಅಲ್ಲಿ ಯಾವ ಕಾಲದಿಂದ, ಔರಂಗಜೇಬ್ ಕಾಲದಿಂದ ಸ್ವತಂತ್ರ ಬಂದ ಮೇಲೆ ಯಾವಾಗ ಅಂತ ಅದನ್ನು ನಾವ್ಯಾರು ಆದೇಶನ ಓದಿಲ್ಲ. ಸುಪ್ರೀಂ ಕೋರ್ಟ್ ಹೇಳೋದಂತೂ ಪಕ್ಕ. ಈಗ ರಾಜ್ಯ ಸರ್ಕಾರ ಏನೇ ಬಿಲ್ ಪಾಸ್ ಮಾಡಿದ್ರು ಕೂಡ ಅದು ಪಾರ್ಲಿಮೆಂಟಲ್ಲೇ ಬಿಲ್ ಪಾಸಾಗಬೇಕು. ನಾವು ನಮ್ಮ ಸರ್ಕಾರದಾಗ ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ, ಶಶಿಕಲಾ ಜೊಲ್ಲೆಯವರು ಮುಜರಾಯಿ ಮಂತ್ರಿ ಆಗಿದ್ದಾಗ 2020ರಲ್ಲಿ ಆ ಬಿಲ್ಲನ್ನು ನಾವು ಪಾಸ್ ಮಾಡಿದ್ವಿ. ವಕ್ಫ್ ಬೋರ್ಡ್ ಆಸ್ತಿಯನ್ನು ವಶಪಡಿಸ್ಕೊಳ್ಬೇಕು ಅಂತ ನಾವು ಬಿಲ್ ಪಾಸ್ ಮಾಡಿದ್ದೀವಿ. ಅದರಿಂದ ಇಲ್ಲಿ ಈಗ ನಡೀತಿರೋದೇನು ಅಂದರೆ ಮುಸ್ಲಿಮು ಹಿಂದೂ ಮುಸ್ಲಿಮ್ ಹಿಂದೂ ಅಂತ ಆ ಥರದ್ದೆಲ್ಲ ನಡೆದು ಸುಮ್ಮನೆ ಏನೋ ಇಡೀ ಸಮಾಜ ಎಲ್ಲ ವಾತಾವರಣ ಕೆಟ್ಟಂಥ ವಾತಾವರಣ ಇದೆ. ಅದಕ್ಕೆ ಯಾವ ಒಂದು ನಿಗದಿತ ಅವಧಿ ಒಳಗೆ ಮತ್ತು ಯಾವಾಗ ಸೇರಿತ್ತು ಅನ್ನೋದನ್ನೆಲ್ಲ ಬೇರ್ಪಡಿಸಿ ರೈತರಿಗೂ ಅನುಕೂಲ ಆಗೋ ರೀತಿಯಲ್ಲಿ ಮತ್ತು ಇಲ್ಲಿ ಸಮಾಜದ ಒಂದು ಸ್ವಸ್ಥನ ಕಾಪಾಡೋದ ರೀತಿಯಲ್ಲಿ ಮಾಡಿದರೆ ಭಾಳ ಒಳ್ಳೆಯದು ಸರ್. ಇದು ಈ ಸತ್ಯನ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಸುಪ್ರೀಂ ಕೋರ್ಟ್ ಏನು ಹೇಳಿದೆ, ಯಾವ ಸರ್ಕಾರಗಳು ವಕ್ಫ್ ಬೋರ್ಡ್ ಆಸ್ತಿ ಏನು ಹೇಳಿದೆ, BJP ಸರ್ಕಾರ ಮತ್ತು BJP ಮುಖ್ಯಮಂತ್ರಿ, ಎರಡು ಜನ ಮುಖ್ಯಮಂತ್ರಿಗಳು ಸನ್ಮಾನ್ಯ ಯಡಿಯೂರಪ್ಪನವರು, ಸನ್ಮಾನ್ಯ ಬಸವರಾಜ ಬೊಮ್ಮಾಯಿಯವರು ಏನು ಹೇಳಿದ್ದಾರೆ ಅದನ್ನೆಲ್ಲ ಮರ್ತ್ಕೊಂಡು ಒಂದು ಸೈಡು ಮಾತಾಡ್ತಿದೆ. ದಯವಿಟ್ಟು ಅದು ಆಗಬಾರ್ದು. ಪರಿಹಾರ ಕಂಡ ಅವಕಾಶ ಇದೆ, ಯಾರ ರೈತರಿಗೂ ಕೂಡ ತೊಂದರೆ ಆಗಬಾರ್ದು ಅನ್ನೋ ನಿಟ್ಟಲ್ಲಿ ನಾನು ಒತ್ತಾಯ ಮಾಡ್ತೀನಿ ಸರ್.
ಸರ್, ವಕ್ಫ್ ಬೋರ್ಡಿಗೆ ಹೋದರೆ ಮುಸ್ಲಿಮ್ಗೆ ಹೋಗುತ್ತೆ, ಮುಸ್ಲಿಮ್ಗೆ ಹೋಗುತ್ತೆ ಅಂತಾರೆ. ಯಾರ ಆಸ್ತಿ ಸರ್ ಅದು?
ಇಲ್ಲ ಸರ್, ಅದು ವಕ್ಫ್ ಬೋರ್ಡು ಮುಜರಾಯಿ ಎರಡು ಸರ್ಕಾರದವಯ್ಯ, ಅದಕ್ಕೆ ಮಂತ್ರಿ ಇದ್ದಾನೆ. ಖಾಸಗಿ ಭೂಮಿಗೆ ಕಾಯಕ ಮಂತ್ರಿ ಮಾಡಲ್ಲ ವಕ್ಫ್ ಬೋರ್ಡ್ ಆಸ್ತಿಗೆ. ಮತ್ತು ಮುಜರಾಯಿಗೂ ಅಷ್ಟೇ, ಅದನ್ನು ಕಾಯಕ ಕೂಡ ಒಬ್ಬನ ಏನು ಮಾಡಲ್ಲ, ಒಬ್ಬ ಮಂತ್ರಿ ಮಾಡಲ್ಲ. ಅದು ಎಲ್ಲವೂ ಸರ್ಕಾರದೇ. ಆ ಪರಿಹಾರ ಕಂಡುಹಿಡಿಯಲಿಕ್ಕೆ ಅವಕಾಶ ಇದೆ ಸರ್. ಅವ್ರು ಯಾಕೆ ಹೇಳಿದ್ರೆ ಗೊತ್ತಿಲ್ಲ, ಅದೆಷ್ಟು ಆಸ್ತಿ ಸೇರಿದೆ ಏನು ನನಗೆ ಗೊತ್ತಿಲ್ಲ. ಅವ್ರಿಗೆ ಅದೆಲ್ಲ ರಾಜಕೀಯ ಮಾಡೋದವರು, ಅದು ಬಿಟ್ಟರೆ ಬೇರೆ ರಾಜಕೀಯ ಮಾಡೋಕೆ ಆಗಕ್ಕಿಲ್ಲ, ಮಾಡಲಿ ಬಿಡಿ.
ಅಂದರೆ ಈಗ ದತ್ತಪೀಠನೂ ವಕ್ಫ್ ಆಸ್ತಿ ಅಂತನಾ?
ದತ್ತಪೀಠ ಎಷ್ಟು ಆಸ್ತಿ ಸೇರಿದೆ ಏನಂತ ನನಗೆ ಗೊತ್ತಿಲ್ಲ.